ಕನ್ನಡದ ಬಗ್ಗೆ ವಿವಾದಾತ್ಮಕ ಹೇಳಿಕೆ ಕೊಟ್ಟು ಸಮಸ್ಯೆ ಸೃಷ್ಟಿ ಮಾಡಿಕೊಂಡಿರುವ ಸೂಪರ್ ಸ್ಟಾರ್ ಕಮಲ್ ಹಾಸನ್ ರಾಜ್ಯಸಭೆಯನ್ನ ಪ್ರವೇಶ ಮಾಡ್ತಿದ್ದಾರೆ. ತಮಿಳುನಾಡಿನಲ್ಲಿ ತಮ್ಮದೇ ಹೊಸ ಪಕ್ಷ ಸ್ಥಾಪಿಸಿದ್ದ ಕಮಲ್ ಹಾಸನ್ರನ್ನ ಆಡಳಿತಾರೂಢ ಡಿಎಂಕೆ ಈಗ ರಾಜ್ಯಸಭೆಗೆ ಕಳಿಸ್ತಿದೆ. ಹಾಗೆ ಖ್ಯಾತ ನಟ ಕಮಲ್ ಹಾಸನ್ ರಾಜ್ಯಸಭೆ ಪ್ರವೇಶಿಸೋಕೆ ತಯಾರಾಗ್ತಿದ್ದಾರೆ. ಅವರು ಸ್ಥಾಪಿಸಿರುವ ಮತ್ತು ಡಿಎಂಕೆ ಮಿತ್ರ ಪಕ್ಷವಾದ ಮಕ್ಕಳ್ ನಿಧಿ ಮಯ್ಯಂ ಅಂದ್ರೆ ಎಂಎನ್ಎಂನಿಂದ ರಾಜ್ಯಸಭಾ ಅಭ್ಯರ್ಥಿಯಾಗಿ ಕಮಲ್ ಹಾಸನ್ ಹೆಸರು ಘೋಷಣೆ ಆಗಿದೆ. ಚುನಾವಣಾ ಆಯೋಗ ಈಗಾಗಲೇ ಘೋಷಣೆ ಮಾಡಿರುವ ಪ್ರಕಾರ ಕೆಲವು ರಾಜ್ಯಸಭಾ ಸ್ಥಾನಗಳಿಗೆ ಮತದಾನ ನಡೆಯಲಿದೆ ಮತ್ತು ಆಯ್ಕೆಯಾಗಬೇಕಾದ ಗರಿಷ್ಠ ಸಂಖ್ಯೆಯ ರಾಜ್ಯಸಭಾ ಸಂಸದರು ತಮಿಳುನಾಡಿನವರಾಗಿದ್ದಾರೆ. ತಮಿಳುನಾಡಿನಲ್ಲಿ ರಾಜ್ಯಸಭೆಯ ಆರು ಸ್ಥಾನಗಳಿಗೆ ಚುನಾವಣೆ ನಡೆಯಲಿದೆ. ಅಸ್ಸಾಂನಲ್ಲಿ ಎರಡು ಸ್ಥಾನಗಳಿಗೆ ಚುನಾವಣೆ ನಡಿಬೇಕಿದೆ. ಈಗಿನ ಸಮೀಕರಣಗಳ ಪ್ರಕಾರ ರಾಜ್ಯಸಭೆಯಲ್ಲಿ ಇಂಡಿಯಾ ಮೈತ್ರಿಕೂಟದ ಸ್ಥಾನಗಳು ಹೆಚ್ಚಾಗಬಹುದು ಮತ್ತು ಎನ್ಡಿಎ ಸ್ಥಾನಗಳು ಕಡಿಮೆಯಾಗಬಹುದು ಅಂತ ಹೇಳಲಾಗಿದೆ. ತಮಿಳುನಾಡಿನ ಆರು ಸ್ಥಾನಗಳಲ್ಲಿ ಮೂರು ಸ್ಥಾನಗಳು ಈಗಾಗಲೇ ಆಡಳಿತಾರೂಢ ಡಿಎಂಕೆ ಬಳಿ ಇವೆ. ಆರು ಸ್ಥಾನಗಳ ಪೈಕಿ ಮೂರರಲ್ಲಿ ಸ್ಪರ್ಧೆ ಮಾಡುವುದಾಗಿ ಘೋಷಣೆ ಮಾಡಿರುವ ಡಿಎಂಕೆ ಒಂದು ಸ್ಥಾನವನ್ನ ಎಂಎನ್ಎಂಗೆ ಬಿಟ್ಟುಕೊಟ್ಟಿದೆ. ಡಿಎಂಕೆ ಬಿಡುಗಡೆ ಮಾಡಿರುವ ಪಟ್ಟಿ ಪ್ರಕಾರ Salma, P Wilson, S R Shivalingam Rajya Sabha ಚುನಾವಣೆಗೆ ಅಭ್ಯರ್ಥಿಗಳಾಗಿ ಆಯ್ಕೆಯಾಗಿದ್ದಾರೆ. ಹಿರಿಯ ವಕೀಲರಾಗಿರುವ ಪಿ ವಿಲ್ಸನ್ ಡಿಎಂಕೆಯ ಹಾಲಿ ರಾಜ್ಯಸಭಾ ಸದಸ್ಯರಾಗಿದ್ದು ಅವರನ್ನ ಮರು ನಾಮನಿರ್ದೇಶನ ಮಾಡಲಾಗಿದೆ. ಇದರ ಹೊರತಾಗಿ ಡಿಎಂಕೆ ಕಾಂಗ್ರೆಸ್ಗೆ ಒಂದು ಸ್ಥಾನವನ್ನ ನೀಡಬಹುದು ಅನ್ನೋ ಮಾಹಿತಿ ಹೊರಬಿದ್ದಿದೆ. ತಮಿಳುನಾಡು ರಾಜ್ಯದಲ್ಲಿ ಕಾಂಗ್ರೆಸ್ ಮತ್ತು ಡಿಎಂಕೆ ಬಹಳ ಬಲವಾದ ಮೈತ್ರಿ ಹೊಂದಿವೆ. ಅಲ್ಲದೆ ರಾಹುಲ್ ಗಾಂಧಿ ಮತ್ತು ಎಂಕೆ ಸ್ಟಾಲಿನ್ ನಡುವಿನ ಸಂಬಂಧ ಕೂಡ ಉತ್ತಮವಾಗಿದೆ. ಎಂಕೆ ಸ್ಟಾಲಿನ್ ದೆಹಲಿಗೆ ಬಂದಾಗ್ಲೆಲ್ಲ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿಯನ್ನ ಭೇಟಿಯಾಗ್ತಾರೆ. ಆದ್ರಿಂದ ಆರು ಸ್ಥಾನಗಳಲ್ಲಿ ಐದನೇದನ್ನ ಕಾಂಗ್ರೆಸ್ಗೆ ಬಿಟ್ಕೊಡಬಹುದು ಅಂತ ಹೇಳಲಾಗ್ತಿದೆ. ಕಮಲ್ ಹಾಸನ್ ಅವರನ್ನ ಡಿಎಂಕೆ ತನ್ನ ಸ್ವಂತ ಕೋಟಾದಿಂದ ರಾಜ್ಯಸಭೆಗೆ ಕಳಿಸೋಕೆ ಮುಂದಾಗಿರುವುದು ವಿಶೇಷ. ಕಮಲ್ ಹಾಸನ್ ಅವರ ಪ್ಲಸ್ ಪಾಯಿಂಟ್ ಅಂದ್ರೆ ಅವರ ಹಿಂದಿ ಕೂಡ ಬಹಳ ಚೆನ್ನಾಗಿದೆ. ಅನೇಕ ಹಿಂದಿ ಚಿತ್ರಗಳಲ್ಲಿ ಅವರು ಕೆಲಸ ಮಾಡಿದ್ದಾರೆ ಮತ್ತು ಹಿಂದಿ ಬೆಲ್ಟ್ ಜನರಿಗೆ ಅವರು ಚಿರಪರಿಚಿತರಾಗಿದ್ದಾರೆ. ದಕ್ಷಿಣ ಭಾರತದ ಸಂಸದರು ಅಗತ್ಯವಿದ್ರೆ ಹಿಂದಿಯಲ್ಲಿ ಮಾತಾಡಿದ್ರೆ ಅದು ಹಿಂದಿ ಬೆಲ್ಟ್ನಲ್ಲಿ ಆಳವಾದ ಪ್ರಭಾವ ಬೀರುತ್ತೆ. ಆದ್ರಿಂದ ಇದು ಅತ್ಯಂತ ಆಸಕ್ತಿದಾಯಕ ಚುನಾವಣೆ ಆಗಬಹುದು. ಅಸ್ಸಾಂನಲ್ಲಿ ಈಗ ಎರಡು ರಾಜ್ಯಸಭಾ ಸ್ಥಾನಗಳಿಗೆ ಚುನಾವಣೆ ನಡಿಬೇಕಿದೆ. ಇದರಲ್ಲಿ ಒಂದು ಸ್ಥಾನ ಈಗಾಗಲೇ ಬಿಜೆಪಿ ಬಳಿ ಮತ್ತು ಒಂದು ಸ್ಥಾನ ಅಸ್ಸಾಂ ಗಣ ಪರಿಷತ್ ಬಳಿ ಇದೆ. ವಿಧಾನಸಭೆಯಲ್ಲಿನ ಸಾಧ್ಯತೆಗಳ ಪ್ರಕಾರ ಬಿಜೆಪಿ ಅಸ್ಸಾಂನಲ್ಲಿ ಈಗಾಗಲೇ ಹೊಂದಿರುವ ಒಂದು ಸ್ಥಾನವನ್ನ ಗೆಲ್ಲತ್ತೆ ಅಂತ ತೋರುತ್ತೆ. ಕಾಂಗ್ರೆಸ್ ಎರಡನೇ ಸ್ಥಾನ ಪಡೆಯುವ ಸಾಧ್ಯತೆ ಇದೆ. ಆದ್ರಿಂದ ಇಲ್ಲೂ ಕಾಂಗ್ರೆಸ್ ಮುನ್ನಡೆ ಸಾಧಿಸಬಹುದು. ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷಗಳು ಎಂಬತ್ತೊಂಬತ್ತು ಸ್ಥಾನಗಳನ್ನ ಹೊಂದಿವೆ. ಇಂಡಿಯಾ ಮೈತ್ರಿಕೂಟದ ಭಾಗವಾಗಿರದ ಅನೇಕ ಪಕ್ಷಗಳಿವೆ. ವಿರೋಧ ಪಕ್ಷಗಳು ಒಟ್ಟು ತೊಂಬತ್ತೊಂದು ಸ್ಥಾನಗಳನ್ನ ಹೊಂದಿರಬಹುದು ಮತ್ತು ಎನ್ಡಿಎ ಬಲ ಕಡಿಮೆ ಆಗಬಹುದು. ಅದು ಈಗಿರುವ ನೂರ ಇಪ್ಪತ್ತೆಂಟರಿಂದ ನೂರ ಇಪ್ಪತ್ತಾರಕ್ಕೆ ಇಳಿಯುವ ಸಾಧ್ಯತೆ ಇದೆ. ಆದರೆ ಮೋದಿ ಸರ್ಕಾರಕ್ಕೆ ಅಂತಹ ಯಾವುದೇ ಸಮಸ್ಯೆ ಇರೋದಿಲ್ಲ. ತಮಿಳುನಾಡು ರಾಜಕೀಯ ಬಹಳ ಆಸಕ್ತಿದಾಯಕವಾಗಿದೆ. ಕಮಲ್ ಹಾಸನ್ ರಾಜ್ಯಸಭಾ ಸದಸ್ಯರಾಗ್ತಾರೆ. ದಳಪತಿ ವಿಜಯ್ ತಮ್ಮದೇ ಆದ ಪಕ್ಷವನ್ನ ಪ್ರಾರಂಭ ಮಾಡಿದ್ದಾರೆ ಮತ್ತವರು ಸಾರ್ವಜನಿಕ ಸಭೆ ನಡೆಸಿದಾಗ್ಲೆಲ್ಲ ಅವರ ಮಾತುಗಳನ್ನ ಕೇಳೋಕೆ ಅಪಾರ ಜನಸಮೂಹ ಬರುತ್ತೆ. ಅವರು ತಮ್ಮ ಪ್ರದೇಶದಲ್ಲಿ ಬಹಳ ಜನಪ್ರಿಯರಾಗಿದ್ದಾರೆ. ದಳಪತಿ ವಿಜಯ್ ಈ ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಬಹುದು. ಅವರಿಂದ ಯಾರಿಗೆ ಹೊಡೆತ ಬೀಳಬಹುದು ಅನ್ನೋದರ ವಿಶ್ಲೇಷಣೆ ಇನ್ನೂ ನಡೀತಾ ಇದೆ. ದಳಪತಿ ವಿಜಯ್ ಅವರ ಪಕ್ಷ ಎಂ ಕೆ ಸ್ಟಾಲಿನ್ ಅವರ ಪಕ್ಷವನ್ನು ಗುರಿಯಾಗಿಸುತ್ತೆ. ಆದ್ರಿಂದ ದಳಪತಿ ವಿಜಯ್ ಅವರ ಪಕ್ಷ ಚುನಾವಣಾ ಕಣಕ್ಕೆ ಬಂದ್ರೆ ಅದು ಸ್ಟಾಲಿನ್ ಅವರಿಗೆ ಹಾನಿ ಮಾಡತ್ತಾ ಅಥವಾ ಇತರ ಪಕ್ಷಗಳು ಏಟನ್ನ ತಿನ್ಬೇಕಾಗತ್ತಾ ಅಂತ ಕಾದ್ ನೋಡ್ಬೇಕಿದೆ. ಅದಕ್ಕಾಗಿನೇ ಕಮಲ್ ಹಾಸನ್ ಜೊತೆಗಿದ್ರೆ ಡ್ಯಾಮೇಜ್ ಕಂಟ್ರೋಲ್ ಮಾಡ್ಕೊಳ್ಬಹುದು ಅನ್ನೋದು ಡಿಎಂಕೆ ಮತ್ತು ಸ್ಟಾಲಿನ್ ಲೆಕ್ಕಾಚಾರನ ಅಂತ ಕಾದ್ ನೋಡ್ಬೇಕು. ತಮಿಳುನಾಡಿನ ಬಿಜೆಪಿ ಶಿಬಿರದಲ್ಲಿ ಬಹಳಷ್ಟು ಕಸರತ್ತು ನಡೀತಾ ಇದೆ. ಇದು ಬಿಜೆಪಿಗೆ ಬಹಳ ಮುಜುಗರದ ಸ್ಥಿತಿ. ಅಮಿತ್ ಶಾ ಕೆಲವು ದಿನಗಳ ಹಿಂದೆ ಎಐಎಡಿಎಂಕೆ ಜೊತೆ ಮೈತ್ರಿ ಮಾಡ್ಕೊಳ್ಳೋಕೆ ತಮಿಳುನಾಡಿಗೆ ಹೋದ್ರು. ಮುಂಬರುವ ಚುನಾವಣೆಯಲ್ಲಿ ಎಐಎಡಿಎಂಕೆ ಜೊತೆ ನಮ್ಮ ಎನ್ಡಿಎ ಮೈತ್ರಿಕೂಟ ಅಧಿಕಾರಕ್ಕೆ ಬರುತ್ತೆ ಅಂತ ಅಮಿತ್ ಶಾ ಹೇಳಿದ್ರು. ಆದರೆ ವಕ್ಫ್ ತಿದ್ದುಪಡಿ ಕಾಯ್ದೆ ಬಂದ ಮೇಲೆ ವ್ಯತ್ಯಾಸವಾಗಿರುವ ಹಾಗಿದೆ. ತಮಿಳುನಾಡು ಇದನ್ನ ದೊಡ್ಡ ಪ್ರಮಾಣದಲ್ಲಿ ವಿರೋಧಿಸಿದ ರಾಜ್ಯಗಳಲ್ಲಿ ಒಂದಾಗಿದೆ. ತಮಿಳುನಾಡಿನ ರಾಜಕೀಯದಲ್ಲಿ ಎಐಎಡಿಎಂಕೆಗೆ ಮುಸ್ಲಿಮರ ಮತವೂ ಬೇಕು. ಆದ್ರಿಂದ ಅದು ಬಿಜೆಪಿಗೆ ಹತ್ತಿರವಾಗಿ ಕಾಣಿಸಿಕೊಳ್ಳುವ ಮೂಲಕ ತನಗೆ ಹಾನಿ ಮಾಡಿಕೊಳ್ಳೋಕೆ ಬಯಸೋದಿಲ್ಲ. ಹೀಗಾಗಿ ತಮಿಳುನಾಡಿನ ರಾಜಕೀಯದಲ್ಲಿ ಬಹಳಷ್ಟು ಗೊಂದಲಗಳಿವೆ. ಮತ್ತೊಂದು ಕಡೆ ಡಿಎಂಕೆ ಮತ್ತು ಕಾಂಗ್ರೆಸ್ ಪಕ್ಷದ ಮೈತ್ರಿ ಇನ್ನೂ ಬಲವಾಗಿ ಕಾಣ್ತಿದೆ. ತಮಿಳುನಾಡಿನ ರಾಜಕೀಯದ ಮೂಲಕ ಕೇಂದ್ರದ ರಾಜಕೀಯ ಎಷ್ಟು ಬದಲಾಗುತ್ತೆ ಅನ್ನೋದು ಕುತೂಹಲ ಮೂಡಿಸಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.